ಜೈ ಓಶೋ. ಋಭುಗೀತಾ ಚಿದೇವ-ತ್ವಂ ಪ್ರಕರಣ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 16ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ಕೇಳು. ವೇದಶಾಸ್ತ್ರಗಳಲ್ಲಿ ಹೇಳಿದ ಮತ್ತು ಸಾಮಾನ್ಯರಿಗೆ ತಿಳಿಯದಂತಹ ಈ ಜಗತ್ತೆಲ್ಲವೂ ಅಸತ್ಯ, ಅಂದರೆ ಇಲ್ಲವೇ ಇಲ್ಲ ಎಂಬ ವಿಷಯವನ್ನು ನಿನಗೆ ಈಗ ಹೇಳುವೆನು. ಸಾವಧಾನತೆಯಿಂದ ಕೇಳು. ಈ ಪ್ರಪಂಚದಲ್ಲಿ ನಾವು ನೋಡುವಂತಹುದೆಲ್ಲವೂ, ಆಡುವಂತಹುದೆಲ್ಲವೂ, ಅನುಭವಿಸುವಂತಹುದೆಲ್ಲವೂ ಸಹ ಅಸತ್ಯವಾದುದು. ಆತ್ಮನ ಹೊರತಾಗಿ ನಾವು ಮಾಡುವಂತಹ ಜಪವಾಗಲಿ, ಸ್ನಾನವಾಗಲಿ, ಇವೆಲ್ಲವೂ ಸಹ ಅಸತ್ಯ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಆತ್ಮನ ಹೊರತಾಗಿ ಯಾವ ಮನಸ್ಸಿನ ಆಲೋಚನೆಗಳಾಗಲಿ, ಬುದ್ಧಿಯ ತಿಳುವಳಿಕೆಯಾಗಲಿ, ಮಾಯೆಯ ಮೋಹವಾಗಲಿ ಇಲ್ಲವೋ ಅವೆಲ್ಲವೂ ಅಸತ್ಯ. ಆತ್ಮನ ಹೊರತಾಗಿ ನಾನು, ನೀನು, ಇದು, ಅದು, ಸತ್ಯ, ಅಸತ್ಯ ಎನ್ನುವುದೆಲ್ಲವೂ ಅಸತ್ಯವು. ಆತ್ಮನೋರ್ವನೇ ಸತ್ಯ ಸ್ವರೂಪನು. ಕೆಲವೆಡೆ ಆತ್ಮನಿಗೆ ಸಂಬಂಧಪಟ್ಟಂತೆ ನಾನು, ನೀನು ಎಂದು ಮೊದಲಾದ ಭೇದಗಳು, ರೂಪ ಭೇದಗಳು, ವ್ಯವಹಾರವು ನಿಜವಾದಂತೆ ತೋರುವವು. ಆದರೆ ಅವೆಲ್ಲವೂ ಅಸತ್ಯ. 108 ತತ್ವಗಳು, ನೂರಾರು ಲೋಕಗಳು ಎಂದು ಹೇಳುವ ಭೇದಗಳೆಲ್ಲವೂ, 108 ಬಗೆ ಇಚ್ಛೆಗಳು, ಕ್ರಿಯೆಗಳು ಸಹ ಅಸತ್ಯವಾದವುಗಳು. ದ್ವೈತಗಳ ಭೇದ, ಬುದ್ಧಿ ಭೇದ, ಜಾಗೃತವಸ್ಥೆಯ ಭೇದ, ಸ್ವಪ್ನ ಭೇದ, ನಾನು, ನೀನು, ಇದು, ಅದು ಎಂಬ ಭೇದಗಳೆಲ್ಲವೂ ಅಸತ್ಯ. ಸುಷುಪ್ತಿಯ ಭೇದ, ಕೊನೆಯ ಭೇದ, ಕರ್ತೃಭೇದ, ಕಾರ್ಯಭೇದ, ಗುಣಗಳ ಭೇದ, ರಸಗಳ ಭೇದ, ಜಾತಿ ಭೇದ ಇವೆಲ್ಲವೂ ಅಸತ್ಯ. 108 ಜೀವಾತ್ಮರೆಂಬ ಭೇದ, ಅಸತ್ಯವಾದ ಮೊಲದ ಕೊಂಬು ಮೊದಲಾದವುಗಳ ಭೇದ, ಸತ್ಯದ ಭೇದ, ಅತ್ಯಂತಾಭಾವದ ಭೇದ ಇವೆಲ್ಲವೂ ಅಸತ್ಯ.
ಇದೆ ಎನ್ನುವ ಭೇದ, ಇಲ್ಲ ಎನ್ನುವ ಭೇದ, ಶಿವ ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ವಿಷ್ಣು ವಿಶಿಷ್ಟಾದ್ವೈತಗಳೆನ್ನುವ ಅದ್ವೈತ ಭೇದಗಳು, ಭಯದ ಭೇದ, ಐಶ್ವರ್ಯ ಭೇದ, ಇವೆಲ್ಲವೂ ಅಸತ್ಯ. ಆತ್ಮನೋರ್ವನೇ ಸತ್ಯ. ಪುನಃ ಎನ್ನುವ ಭೇದ, ಇನ್ನೊಂದೆಡೆಯಿದೆ ಎನ್ನುವ ಭೇದ, ಅಲ್ಲಿ ತುಂಬ ಭಯವೆನ್ನುವ ಭೇದ, ಪುಣ್ಯ ಭೇದ, ಇವೆಲ್ಲವೂ ಅಸತ್ಯ. ಸಂಕಲ್ಪ ಅಥವಾ ಕಲ್ಪನೆಗಳ ಭೇದ, ಅನೇಕ ವಸ್ತುಗಳಿವೆ ಎಂದು ಕಲ್ಪಿಸುವ ಭೇದ, ಜ್ಞಾನ ಭೇದ, ಅಜ್ಞಾನ ಭೇದ, ಇವೆಲ್ಲವೂ ಅಸತ್ಯವು. ಬ್ರಾಹ್ಮಣ ಭೇದ, ಕ್ಷತ್ರಿಯ ಭೇದ, ಲೋಕಗಳ ಭೇದ, ಇವೆಲ್ಲವೂ ಅಜ್ಞಾನ ಕಲ್ಪಿತಗಳು, ಇವೆಲ್ಲವೂ ಅಸತ್ಯ. ನಾನು ಎಂಬ ಭೇದ, ನೀನು ಎಂಬ ಭೇದ, ವೇದಗಳ ಭೇದ, ದೇವತೆಗಳ ಭೇದ, ಪಂಚಭೂತಗಳ ಭೇದ, ಅವುಗಳಿಂದ ಆಗುವ ವಸ್ತುಗಳ ಭೇದ, ಪಂಚಾಕ್ಷರ ಮಂತ್ರ ಭೇದ, ಈ ಭೇದಗಳೆಲ್ಲವೂ ಅಸತ್ಯ. ಜ್ಞಾನೇಂದ್ರಿಯಗಳು ಅಸತ್ಯ, ಕರ್ಮೇಂದ್ರಿಯಗಳು ಅಸತ್ಯ, ಶಬ್ದವೆಂಬುದು ಅಸತ್ಯ, ಆ ಶಬ್ದದ ಫಲವೂ ಅಸತ್ಯವೇ. ಪಂಚಭೂತಗಳು ಅಸತ್ಯ, ಪಂಚಾಯತನ ದೇವತೆಗಳು ಅಸತ್ಯ, ಪಂಚಕೋಶಗಳೆನ್ನುವವು ಅಸತ್ಯ, ಬ್ರಹ್ಮ ವಸ್ತು ಒಂದರ ಹೊರತು ಮಿಕ್ಕೆಲ್ಲವೂ ಅಸತ್ಯ. ಜನನ ಮೊದಲಾದ ಆರು ವಿಕಾರಗಳು, ಶೀತೋಷ್ಣ ಸುಖ ದುಃಖಗಳೆಂಬ ಷಡೂರ್ಮಿಗಳು, ಕಾಮ ಮೊದಲಾದ ಆರು ಶರೀರ ಶತ್ರುಗಳು, ವಸಂತ ಮೊದಲಾದ ಆರು ಋತುಗಳೂ ಸಹ ಅಸತ್ಯಗಳು. 12 ತಿಂಗಳುಗಳು ಎನ್ನುವವು ಅಸತ್ಯ, 6 ಕಾಲಗಳು ಎನ್ನುವವು ಅಸತ್ಯ, ಶೈಶವಾದಿ ಷಡವಸ್ಥೆಗಳು ಸುಳ್ಳು, ವತ್ಸರಾದಿಗಳು ಅಸತ್ಯ, 6 ಶಾಸ್ತ್ರಗಳು ಅಸತ್ಯ, 6 ಮಾಸಗಳು ವರ್ಷಗಳು ಅಸತ್ಯ, ಜ್ಞಾನಾಜ್ಞಾನಗಳು ಅಸತ್ಯ, ಬ್ರಹ್ಮ ವಸ್ತು ಒಂದೇ ಸತ್ಯ. ಈಗ ನಾನು ಹೇಳಿದುದು ಹೇಳದುದು ಎಲ್ಲವೂ ಸಹ ಅಸತ್ಯ. ಹೀಗೆ ನಿನಗೆ ವೇದಗಳಲ್ಲೂ ದುರ್ಲಭವಾದ ಈ ಅಸತ್ ಪ್ರಕರಣವನ್ನು ಹೇಳಿರುವೆನು. ಎಲೈ ಯೋಗಿವರ್ಯನಾದ ನಿದಾಘಮುನಿಯೇ, ಮೋಕ್ಷ ಸ್ವರೂಪವನ್ನು ಹೇಳುವೆನು ಕೇಳು. ನಾನು ಸತ್ಯ ಸ್ವರೂಪನಾದ, ಆನಂದ ಸ್ವರೂಪನಾದ, ಜ್ಞಾನ ಸ್ವರೂಪನಾದ ಆತ್ಮನು.
ಇಂತಹ ಆತ್ಮನೇ ಮೋಕ್ಷ ಸ್ವರೂಪನು. ಸತ್ಯ ಸ್ವರೂಪನಾದ ಆನಂದ ಮೂರ್ತಿಯೋ ನಾನು, ಜ್ಞಾನ ಪ್ರಕಾಶ ಸ್ವರೂಪನೋ ನಾನು, ಜ್ಞಾನ ರೂಪವಾದ ಆನಂದಮಯನು ನಾನು, ಇಂತಹ ಚಿದಾನಂದನು ನಾನು, ಜ್ಞಾನ ಜ್ಯೋತಿ ಪ್ರಕಾಶನಾದ ಆನಂದ ಮೂರ್ತಿಯೋ ನಾನು, ಜ್ಞಾನ ಜ್ಯೋತಿ ಶರೀರನೋ ನಾನು, ಜ್ಞಾನ ಜ್ಯೋತಿ ಪ್ರಕಾಶ ಸ್ವರೂಪನಾದ ಈಶ್ವರನು ನಾನು, ಸದಾ ನಾನು ಆನಂದ ಸ್ವರೂಪನು. ಎಲ್ಲವೂ ಜ್ಞಾನ ಜ್ಯೋತಿಯ ಪ್ರಕಾಶ ಸ್ವರೂಪವು. ಆ ಜ್ಞಾನ ಜ್ಯೋತಿ ಪ್ರಕಾಶವೂ ನಾನು. ಜ್ಞಾನ ಜ್ಯೋತಿ ಪ್ರಕಾಶ ರೂಪನಲ್ಲದೆ ನಾನು ಆನಂದಮೂರ್ತಿಯೂ ಆಗಿರುವೆನು. ಎಲ್ಲವೂ ಸತ್ಯ ಸ್ವರೂಪವಾದ ಜ್ಞಾನ ಸ್ವರೂಪವಾಗಿರುವುದು. ಮನಸ್ಸು ಹಾಗೆಯೇ ಇರುವುದು. ಮೋಕ್ಷ ಸ್ವರೂಪವು ಸತ್ಯ ಜ್ಞಾನ ಸ್ವರೂಪವುಳ್ಳದುದು. ಅಂತಹ ಮೋಕ್ಷ ರೂಪನು ನಾನು. ಆನಂದವು ಜ್ಞಾನ ಸ್ವರೂಪವಾದುದು. ಶ್ರವಣ ಮನನಗಳು ಜ್ಞಾನ ಸ್ವರೂಪವಾದವುಗಳು. ನಿರ್ಗುಣ ಬ್ರಹ್ಮವು ಜ್ಞಾನ ಸ್ವರೂಪವು. ಸಗುಣನಾದ ಈಶ್ವರನು ಜ್ಞಾನ ಸ್ವರೂಪನು. ನಾನು ಜ್ಞಾನ ಸ್ವರೂಪನು. ಎಲ್ಲವೂ ಜ್ಞಾನ ಸ್ವರೂಪವು. ಇದೇ ಮೋಕ್ಷ ಸ್ವರೂಪವು. ನೀನು ಜ್ಞಾನ ಸ್ವರೂಪನು, ನಾನು ಜ್ಞಾನ ಸ್ವರೂಪನು. ಹೃದಯವು ಜ್ಞಾನ ಸ್ವರೂಪವಾದುದು. ಪರಮೇಶ್ವರನು ಜ್ಞಾನ ಸ್ವರೂಪನು. ಎಲ್ಲವೂ ಜ್ಞಾನ ಸ್ವರೂಪವು. ನೀನು ಚಿನ್ಮಯನು ಅಂದರೆ ಜ್ಞಾನಮೂರ್ತಿಯು, ನಾನು ಚಿನ್ಮಯನು. ಎಲ್ಲವೂ ಚಿನ್ಮಯವು. ಶಾಂತ ಸ್ವಭಾವವು ಚಿನ್ಮಯವು. ಶಾಂತಿಯು ಚಿನ್ಮಯವು. ಚಿನ್ಮಯತೆಯೇ ಶಾಂತಿ. ವಿಶೇಷ ಜ್ಞಾನವು ಅಂದರೆ ಪಾಂಡಿತ್ಯವು ಚಿನ್ಮಯವೇ. ಜಗತ್ತೆಲ್ಲವೂ ಚಿತ್ ಸ್ವರೂಪವೇ. ಚೈತನ್ಯವೂ ಚಿನ್ಮಯವು. ಸೂರ್ಯ ಚಂದ್ರ ಮೊದಲಾದವರು ಚಿನ್ಮಯರು. ಇದೆ ಎನ್ನುವುದೆಲ್ಲವೂ ಚಿನ್ಮಯವು. ಬ್ರಹ್ಮ ವಸ್ತುವೇ ಚಿನ್ಮಯವು. ಒಳ್ಳೆಯ ಕಾರ್ಯಗಳೆಲ್ಲವೂ ಚಿನ್ಮಯವು. ಮಂಗಳವೆನ್ನುವುದೆಲ್ಲವೂ ಚಿನ್ಮಯವು. ಬ್ರಹ್ಮನು ಚಿನ್ಮಯನೇ, ಹರಿಯು ಚಿನ್ಮಯನೇ. ಪ್ರಮಾಣಗಳೆಲ್ಲವೂ ಚಿನ್ಮಯವೇ. ಪ್ರಮಾಣಗಳಿಂದ ಸಿದ್ಧಿಸುವುದೆಲ್ಲವೂ ಚಿನ್ಮಯವೇ. ಜನಿಸಿದುದೆಲ್ಲವೂ ಚಿನ್ಮಯವೇ. ಸುಖವೂ ಚಿನ್ಮಯವೇ. ಆಕಾಶವು ಚಿನ್ಮಯವೇ. ಬೆಟ್ಟವು ಚಿನ್ಮಯವೇ. ಜಲವು ಚಿನ್ಮಯವೇ. ನಕ್ಷತ್ರಗಳು ಚಿನ್ಮಯಗಳೇ. ಮೇಘವು ಚಿನ್ಮಯವೇ. ದೇವತಾ ಸ್ವರೂಪವು ಚಿನ್ಮಯವೇ. ಶಿವಪೂಜೆಯು ಚಿನ್ಮಯವೇ. ಕಠಿಣತೆಯು ಚಿನ್ಮಯವೇ. ತಣ್ಣೀರು ಸಹ ಚಿನ್ಮಯವೇ.
ಯೋಚನೆಗೆ ವಿಷಯವಾದುದೂ ಚಿನ್ಮಯವೇ, ಕಾಣಿಸುವುದೆಲ್ಲವೂ ಚಿನ್ಮಯವೇ, ಎಲ್ಲವೂ ಚಿನ್ಮಯವೇ, ಲೋಕಗಳೆಲ್ಲವೂ ಚಿನ್ಮಯವೇ. ತಂದೆಯು ಚಿನ್ಮಯನೇ, ತಾಯಿಯು ಚಿನ್ಮಯಳೇ, ಕಣ್ಣು ಚಿನ್ಮಯವು, ಕಿವಿಯು ಚಿನ್ಮಯವು. ಚಿನ್ಮಯವಾದ ಪರವಸ್ತುವಿಗಿಂತ ಬೇರೆಯಾಗಿ ಯಾವುದೂ ಇಲ್ಲವು. ಸಾಧನಗಳೆಲ್ಲವೂ ಚಿನ್ಮಯವೇ, ಅವುಗಳಿಂದ ಆಗುವ ಕಾರ್ಯಗಳೆಲ್ಲವೂ ಚಿನ್ಮಯವೇ. ಈಶ್ವರನು ಚಿನ್ಮಯನೇ, ಚಿನ್ಮಯವೂ ಚಿನ್ಮಯವೇ. ಚಿನ್ಮಯವಾದ ಪರವಸ್ತುವಿನ ಹೊರತು ಬೇರಾವ ವಸ್ತುವೂ ಇಲ್ಲ. ವೇದಾಂತವೆಲ್ಲವೂ ಚಿನ್ಮಯವು, ಬ್ರಹ್ಮಜ್ಞಾನವೂ ಚಿನ್ಮಯವೇ. ಇದೇ ಎಂದು ಪ್ರಕಾಶಿಸುವುದೆಲ್ಲವೂ ಚಿನ್ಮಯವೇ. ಚಿನ್ಮಯವಾದ ಪರವಸ್ತುವೇ ಜಗತ್ತಿನಲ್ಲೆಲ್ಲ ಪ್ರಕಾಶಿಸುವುದು. ಚಿನ್ಮಯವಾದ ಪರವಸ್ತುವೇ ಜಗತ್ತಿನಂತೆ ತೋರುವುದು. ಅಂದರೆ ಜಗತ್ತೆಲ್ಲವೂ ಚಿದ್ವಸ್ತುವಿನ ಪ್ರಕಾಶವೇ ವಿನಾ ಬೇರೆಯಲ್ಲ, ಬೇರೆ ಇಲ್ಲ. ಚಿನ್ಮಯವಾದ ಪರವಸ್ತುವೇ ಪರಮ ಪದವಿಯು. ಅವಿನಾಶಿಯಾದುದು ಚಿದ್ವಸ್ತು ಒಂದೇ. ಚಿನ್ಮಯವಾದ ಪರವಸ್ತುವೇ ಶಿವನು, ಶಿವಸ್ವರೂಪವೇ ಚಿನ್ಮಯವು. ಈ ಜಗತ್ತೆಲ್ಲವೂ ಚಿನ್ಮಯವೇ. ಸುಖ ದುಃಖಗಳು ಚಿದ್ವಸ್ತುವಿನ ಜ್ಞಾನಾಕಾರಗಳು. ಸಂತೋಷ ಜ್ಞಾನವು ಸುಖ, ಶೋಕ ಜ್ಞಾನವು ದುಃಖವಲ್ಲವೇ. ಚಿದ್ವಸ್ತುವೇ ಜಡವಸ್ತುವಿನಂತೆ ತೋರುವುದು. ಕಾರಣವೇನೆಂದರೆ ಜ್ಞಾನ ರೂಪವಾದ ಆ ಪರವಸ್ತುವೇ ಎಲ್ಲೆಡೆಯಲ್ಲೂ ನಿರಂತರವಾಗಿರುವುದು. ಕಾಲವೂ ಸಹ ಚಿನ್ಮಯವು, ಜೀವನೂ ಚಿನ್ಮಯನು, ದೇವತೆಗಳು ಚಿನ್ಮಯರು, ಶಿವಪೂಜೆಯು ಚಿನ್ಮಯವಾದುದು. ನೀನೇ ಚಿನ್ಮಯನು, ನಾನು ಚಿನ್ಮಯನು, ಎಲ್ಲವೂ ಚಿನ್ಮಯವೇ. ಚಿನ್ಮಯವಾದ ಪರವಸ್ತುವೇ ಸರ್ವೋತ್ಕೃಷ್ಟವಾದುದು. ಆ ವಸ್ತುವಿಗೆ ಯಾವ ರೋಗ ವಿಕಾರಗಳೂ ಇಲ್ಲ. ಎಲ್ಲೆಡೆಯಲ್ಲೂ ಆ ವಸ್ತುವೇ ಜ್ಞಾನ ರೂಪದಿಂದ ಇರುವುದು. ಚಿನ್ಮಯ ವಸ್ತುವೇ ಎಲ್ಲರಿಗೂ ಪರಮಗತಿಯು. ವೈರಾಗ್ಯವೂ ಚಿನ್ಮಯ ವಸ್ತುವೇ. ಆ ಪರವಸ್ತುವು ನಿರ್ಗುಣವಾದುದು. ಗಮನವು ಚಿನ್ಮಯವೇ. ಮಂತ್ರತಂತ್ರಗಳು ಚಿನ್ಮಯವಾದ ಪರವಸ್ತುವೇ. ಈ ಪ್ರಪಂಚವೆಲ್ಲವೂ ಚಿನ್ಮಯವಾದುದು. ಮೂರು ಲೋಕಗಳು ಚಿನ್ಮಯವು. ನಾನು ಎನ್ನುವ ಜೀವನೂ ಚಿನ್ಮಯನು, ಪರಮೇಶ್ವರನೂ ಚಿನ್ಮಯನೇ. ಭೇದವೆಲ್ಲವೂ ಚಿನ್ಮಯವೇ. ಹುಲ್ಲು ಕಡ್ಡಿ ಮುಂತಾದವು ಚಿನ್ಮಯವೇ. ಆಕಾರವು ಚಿನ್ಮಯವು, ಆಕಾಶವೂ ಚಿನ್ಮಯವು, ಚಿನ್ಮಯವು ರೂಪವಿಲ್ಲದುದು.
ಆನಂದವು ಚಿನ್ಮಯವು, ಸುಖವು ಚಿನ್ಮಯವು, ಸುಖ ಸಾಧನವೂ ಚಿನ್ಮಯವು, ಸುಖವನ್ನು ಅನುಭವಿಸುವವನು ಚಿನ್ಮಯನು, ಎಲ್ಲರೂ ಚಿನ್ಮಯರು. ಈ ಲೋಕವು ಚಿನ್ಮಯವು, ಈ ಪುರುಷನು ಚಿನ್ಮಯನು. ಚಿನ್ಮಯವಾದ ಪರಮಾತ್ಮ ವಸ್ತುವು ಜನನವಿಲ್ಲದುದು, ಶಾಂತವಾದುದು, ನಿರ್ಮಲವಾದುದು, ನೀರೋಗವಾದುದು, ಪರಿಶುದ್ಧವಾಗಿರುವುದು. ಉಚ್ಚ ನೀಚ ಮೇಲು ಕೀಳೆಂಬ ಭೇದಗಳು ಚಿನ್ಮಯ ವಸ್ತುವಿಗೆ ಇಲ್ಲ. ಚಿನ್ಮಯ ಅಂದರೆ ಜ್ಞಾನಮಯ ವಸ್ತುವು, ಚಿತ್ತೇ ಅಂದರೆ ಜ್ಞಾನ ಸ್ವರೂಪಿ ಪರಮಾತ್ಮನೇ, ಅಂದರೆ ಜ್ಞಾನಮಯ ವಸ್ತುವು ಜ್ಞಾನ ಸ್ವರೂಪಿ ಪರಮಾತ್ಮನೇ ಆಗಿರುವುದು. ಆ ಚಿನ್ಮಯ ವಸ್ತುವೇ ಪರಶಿವನ ಸ್ವರೂಪವಾಗುವುದು. ಮನಸ್ಸು ಚಿನ್ಮಯವಾದುದು, ಅಮೃತವು ಚಿನ್ಮಯವಾದುದು, ಈ ಸ್ಥಾನವೂ ಚಿನ್ಮಯವಾದುದು, ಹೃದಯಾಕಾಶವೂ ಚಿನ್ಮಯವಾದುದು, ಜ್ಞಾನ ಅಜ್ಞಾನಗಳು ಚಿನ್ಮಯವಾದವುಗಳು, ಎಲ್ಲೆಡೆಯಲ್ಲೂ ಚಿನ್ಮಯತೆಯೇ ತುಂಬಿರುವುದು, ಚಿನ್ಮಯ ವಸ್ತುವೇ ಪೂರ್ಣವಾಗಿರುವುದು. ಉತ್ತಮ ಫಲಗಳೆಲ್ಲವೂ ಚಿನ್ಮಯವಾದವುಗಳು. ಪರತತ್ವ ಎನ್ನುವುದು ಚಿನ್ಮಯವೇ, ನೀನು ಎನ್ನುವುದು ಚಿನ್ಮಯ ವಸ್ತುವೇ, ಆನಂದವೆಲ್ಲವೂ ಚಿನ್ಮಯವು. ಆ ಚಿನ್ಮಯ ವಸ್ತುವು ಅವಿನಾಶಿಯಾದುದು. ಸುಖ ಲೋಲುಪತೆ ಎಲ್ಲವೂ ಚಿನ್ಮಯವೇ, ದೊಡ್ಡದೆನ್ನುವ ವಸ್ತುವೆಲ್ಲವೂ ಚಿನ್ಮಯವೇ, ಪುಣ್ಯವೂ ಚಿನ್ಮಯವೇ, ಮನಸ್ಸು ಚಿನ್ಮಯವೇ, ಪರಬ್ರಹ್ಮ ವಸ್ತುವೇ ಚಿನ್ಮಯವು. ನಾನೂ ಸಹ ಚಿನ್ಮಯನೇ, ಮನಸ್ಸು ಚಿನ್ಮಯವೇ, ಇದರಲ್ಲಿ ಸಂಶಯವಿಲ್ಲ. ನಿಶ್ಚಯವು ಸತ್ಯವು. ಜ್ಞಾನಮೂರ್ತಿಯಾದ ಪರವಸ್ತುವೇ ಜಗತ್ತಿನ ಆಕಾರವಾಗಿ ತೋರುವುದು. ಆ ಪರಮಾತ್ಮ ವಸ್ತುವೇ ಶಿವನು, ಅದೇ ಶಂಕರನು, ಅದೇ ಗಗನವು, ಅದೇ ಗಣೇಶನು. ಚಿನ್ಮಯವಾದ ಪರವಸ್ತುವೇ ಲೋಕರೂಪವಾಗಿ ತೋರುವುದು. ಶಿವನ ಭಾವನೆಯು ಚಿನ್ಮಯವೇ, ಹಾಗೆ ಭಾವಿಸುವ ಹೃದಯವೂ ಚಿನ್ಮಯವು. ಆ ಹೃದಯದ ಅಧಿಪತಿಯಾದ ಜೀವನು ಚಿನ್ಮಯನೇ. ಅಮೃತದ ಸ್ವರೂಪವು ಚಿನ್ಮಯವೇ, ಚಲಿಸುವಂತಹುದು ಚಿನ್ಮಯವೇ. ನಾನೇ ಚಿದ್ವಸ್ತುವು, ಚಿದ್ವಸ್ತುವೇ ಚಿನ್ಮಯವು, ಚಿನ್ಮಯವೇ ಚಿದ್ವಸ್ತುವು, ಚಿದ್ವಸ್ತುವೇ ಜ್ಞಾನಮೂರ್ತಿಯಾದ ಪರಮಾತ್ಮನು, ಅವನೇ ಪರಮೇಶ್ವರನು. ಸತ್ತವಾದ ವಸ್ತುವಿದೆ, ಜಗತ್ತು ಶೂನ್ಯವಲ್ಲ ಎನ್ನುವ ಆಸ್ತಿಕ ವಿಶ್ವಾಸವೂ ಚಿನ್ಮಯವೇ.
ಬ್ರಹ್ಮಜ್ಞಾನವು ಚಿನ್ಮಯವೇ, ಪರಮೇಶ್ವರನೂ ಚಿನ್ಮಯನೇ, ಹೃದಯದಲ್ಲಿ ನೆಲೆಸಿರುವ ಜೀವನೂ ಚಿನ್ಮಯನೇ. ಚಿನ್ಮಯವಾದ ಪರವಸ್ತುವೇ ಎಲ್ಲ ಬಗೆಯ ಆಕಾರವಾಗಿ ತೋರುವುದು. ಜನಗಳು ಚಿನ್ಮಯರು, ಆನಂದವೆಲ್ಲವೂ ಚಿನ್ಮಯವೇ, ಪ್ರೀತಿಯ ಮಾತು ಚಿನ್ಮಯವೇ, ನೀನು ಚಿನ್ಮಯನೇ, ನಾನು ಚಿನ್ಮಯನೇ, ಎಲ್ಲವೂ ಚಿನ್ಮಯವೇ. ಉತ್ಕೃಷ್ಟವಾದ ಧಾನ್ಯವು ಚಿನ್ಮಯವೇ, ಉತ್ತಮ ಪೂಜೆಯು ಚಿನ್ಮಯವೇ, ಎಲ್ಲವೂ ಚಿನ್ಮಯವೆಂದು ನಿರೂಪಿಸುವ ಈ ಪ್ರಕರಣವು ವೇದಗಳಲ್ಲೂ ದುರ್ಲಭವಾದುದು. ಇದನ್ನು ಒಂದು ಬಾರಿ ಕೇಳಿದರೂ ಸಹ ಅಂತಹವನು ಬ್ರಹ್ಮರೂಪನೇ ಆಗುವನು. ಇಂತಹ ಚಿನ್ಮಯನಾದ ಅಂದರೆ ಜ್ಞಾನಮೂರ್ತಿಯಾದ ಪರಶಿವನನ್ನು ಸದಾ ಯಾರು ಧ್ಯಾನಿಸುವರೋ ಅವರ ಮಾಯಾ ಮೋಹಗಳೆಲ್ಲವೂ ನಾಶವಾಗುವವು, ಅವರ ಅಜ್ಞಾನವು ತೊಲಗುವುದು, ಜನನ ಮರಣಗಳು ಅವರನ್ನು ಸ್ಪರ್ಶಿಸಲಾರವು. ನಿತ್ಯರೂ ವಿಕಾರಗಳಿಲ್ಲದವರು ನಿತ್ಯ ತೃಪ್ತರೂ ಆಗಿ ಕೊನೆಗೆ ಅವರು ಲೋಕಾತೀತರಾಗಿ ಪರಮಾತ್ಮ ವಸ್ತುವೇ ಆಗುವರು, ಅಂದರೆ ಮುಕ್ತಿಯನ್ನೈದುವರು. ಇದು ಶ್ರೀ ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ 16ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.